Hey guys, welcome back to new vlog. ಬೆಳಗ್ಗೆ ಹಂಗೇನೆ ಆಕ್ಚುಲಿ ವ್ಲಾಗ್ ಶುರು ಮಾಡೋಣ ಅನ್ಕೊಂಡೆ, ತಿಂಡಿ ಮಾಡ್ತಾ. ಬಟ್ ತಿಂಡಿ ಎಲ್ಲ ಮಾಡಾದ್ಮೇಲೆ ಮತ್ತೊಂದು ಟೆಸ್ಟ್ ಇತ್ತ ಗೈಸ್. ಅದಕ್ಕೆ ಆಮೇಲೆ ಮತ್ತೆ ಪ್ರಾಪರ್ ಆಗಿ ವಿಡಿಯೋ ಏನು ಮಾಡೋಕ್ಕೆ ಆಗಲಿಲ್ಲ ಗೈಸ್. ಈಗ ಎರಡು ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹೋಗ್ತಿದೀವಿ ಊಟ ಮಾಡೋಕ್ಕೆ. ಮಧ್ಯಾಹ್ನ ಊಟ ಏನೂ ಆಗಿಲ್ಲ. ಈ ನನ್ನ ಮಗನ ಇಂಟರ್ನಲ್ಸ್ ಇದ್ರೆ ಇದೊಂದು ಪ್ರಾಬ್ಲಮ್ಮು. ಬೆಳಗ್ಗೆ ಹೊತ್ತು ಕ್ಲೀನಾಗಿ ಟೈಮಿಗೆ ತಿಂಡಿ ಮಾಡೋಕ್ಕಾಗಲ್ಲ, ಮಧ್ಯಾಹ್ನ ಹೊತ್ತು ಕ್ಲೀನಾಗಿ ಊಟ ಮಾಡೋಕ್ಕಾಗಲ್ಲ.
ಮೂವತ್ತೇಳು ಐತೆ. ಹಾ, ಮೂವತ್ತೇಳು.
ಅದೆಲ್ಲ ಬಿಡಿ, ನಮ್ ರಾಘು ಈಗ ಚಂದ್ರಪಟ್ಟಣಕ್ಕೆ ಹೋಗೋಣ ಅಂತಾನೆ ಊಟ ಮಾಡಕ್ಕೆ. ಚಂದ್ರಪಟ್ಟಣಕ್ಕೆ ಸಾಂಗಲ್ ರಾಕವಾ ಗೈಸ್.
ಹಾಕೋಣ ಹಾಕೋಣ.
ಏನ್ ಏನಾಯ್ತು ಗೊತ್ತಾ ಗೈಸ್, ಎಷ್ಟು ಎಲ್ಲ ಉರಿತಂದ್ರೆ ನಮ್ ರಾಘು ಮೇಲೆ.
ಯಾಕಿದು ಸೀಟ್ ಇಷ್ಟು?
ಕಾಲೇಜ್ ಮುಗೀತು, ಒಟ್ಟಿಗೆ ಹೋಗೋಣ, ಇನ್ನೇ ನಿನ್ ಕಾರ್ ಇತ್ತಲ್ಲ
ಇವನ್ ತೆಗ್ದ ಬೊಳೆ.
ಮಾನೆ ಒನ್ ಅವರ್ ಕಾಯ್ಸಿದ್ಯಲ್ಲ, ಮುಕ್ಕಾಲ್ ಗಂಟೆ ಕಾಯ್ಸಿದ್ಯಾ, ಇಪ್ಪತ್ ನಿಮಿಷ ಅನ್ಬಿಟ್ಟು. ಹೊಟ್ಟೆ ಫುಲ್ ಹಸು ಆಗ್ತೈತ್ ಗುರು, ಅದ್ ಎಲ್ಲಿ ಹೋಗೋಣ ಗೊತ್ತಿಲ್ಲ.
ನನಗೇನ್ ಹಸಿತಾ ಬೇಗ, ನನಗೇನ್ ಹಸಿತಾ?
ಮತ್ ಬರ್ಬೇಕ್ ಮತ್ ಬೇಗ.
ಕಾಮುಚ್ಚ
ಸರಿ, ಎಲ್ಲಿಗೆ ಹೋಗಿದ್ದೆ ಮತ್ತೆ?
ಎಲ್ಲೂ ಹೋಗಿಲ್ಲ. ಗಾಡಿ ಸ್ವಲ್ಪ ಸರ್ವಿಸ್ ಇತ್ತು, ಅಲ್ಲಿಗೆ ಹೋಗಿದೆ.
ಗೈಸ್ ನಮ್ ರಾಘು ಎಷ್ಟು ಎರಡೂವರೆ ಸಾವಿರದ ಪೆಟ್ರೋಲ್ ಹಾಕ್ಸ್ತವನೆ ಗೈಸ್.
ಅಯ್ಯೋ ಅಯ್ಯೋ.
ಅಯ್ಯೋ ಅಯ್ಯೋ, ಮುಂದೆ ಕೇಳು.
ಹ್ಮ್ ಏನಿಲ್ಲ, ಚೆನ್ನಾಗಿರಿ ಎಲ್ಲಾರು.
ಆಯ್ತು ಗೈಸ್, ಎಂಟ್ನೂರು, ಎರಡ್ ಸಾವಿರ ಅಲ್ಲ
ಸ್ಕ್ಯಾನರ್ ಕೊಡಿ.
ಗೈಸ್. ಅಂತೂ ಚಂದ್ರಪಟ್ಟಣ ಕಡೆಗೆ ಬಂದ್ವಿ ಗೈಸ್. ಚಂದ್ರಪಟ್ಟಣದಲ್ಲಿ ಇಲ್ಲಿ ಮೆರಿಡಿಯನ್.
ಹ್ಮ್ ಸರಿ,
ಯಾರಾಗು ಫೋನು?
ಫ್ರೆಂಡು
ಶರತ್ತು ಚಿಕನ್ ಚಿಕನ್ ಮಟನ್? ಹಾ ಶರತ್ತು ಪುಳಿಯೋಗರೆ ಬೇಡ.
ಪುಳಿಯೋಗರೆ.
ಓಡ್ಸ್ ಓಡ್ಸ್ಲಾ ಓಡ್ಸ್ಲಾ ಯಾಕ್ಲಾ?
ಹಾಗೂ
ಗೈಸ್ ನಮ್ ರಾಘು ಕಾರು ನೀನೇ ಓಡ್ಸು ಅಂತ ಹೇಳ್ದಪ್ಪ. ಅಂದ್ರೆ ಅವ್ನ್ ಓಡ್ಸಿ ಓಡ್ಸಿ ಏನೋ ಸುಸ್ತಾಗಿದ್ಯಂತಪ್ಪ. ಆಕ್ಚುಲಿ ಈಗ ಇಲ್ಲಿ ಮೆರಿಡಿಯನ್ಗೆ ಹೋಗಿದ್ವಿ, ಬಟ್ ಇಲ್ಲಿ ಏನಂದ್ರೆ ಹೆವಿ ಲೇಟ್ ಮಾಡ್ತಾರೆ ಗುರು, ಸಖತ್ ಲೇಟು. ಅದಕ್ಕೀಗ ಎಮ್ ಎಫ್ ಸಿಗೆ ಹೋಗೋಣ ಅಂತ.
ಏನೋ ಕಾಲ್ ಮಾಡಿ ಕರ್ಕತ್ತಿದ್ದ, ಫುಲ್ಲು ಕಾರ್ ಓಡಿಸ್ತಾವನೆ ನಮ್ ಚಕ್ರಮ್. ಏನ್ ಹೇಳ್ತೀರಾ ಗಾಯ್ಸ್? ಎಲ್ಲಿ ಗೊತ್ತಾ? ಆ ಅದೇ ಇಲ್ಲಿ.
ಗೈಸ್ ಇಲ್ಲಿ ಎಮ್ ಎಫ್ ಸಿ ಕಡೆಗೆ ಬಂದಿದ್ದೀವಿ ಗೈಸ್. ಅಣ್ಣ ಎರಡು ಚಿಕನ್ ಬಿರಿಯಾನಿ, ಕುಷ್ಕ ಇದೆಯಾ?
ಕುಷ್ಕ ಇದೆ.
ಕುಷ್ಕ ಒಂದು, ಎರಡು ಚಿಕನ್ ಬಿರಿಯಾನಿ, ಒಂದು ಚಿಲ್ಲಿ ಚಿಕನ್. ಇದು ಗ್ರೇವಿ ಟೈಪ್ ಏನಾದ್ರು ಸಿಗುತ್ತಾ? ಚಿಕನ್ ಫ್ರೈ ಗ್ರೇವಿ ಟೈಪ್ ಬರ್ತದಾ?
ಹಾಂ, ಸೆಮಿ ಗ್ರೇವಿ ಟೈಪ್.
ಹಾಗಾದ್ರೆ ಚಿಕನ್ ಫ್ರೈ ತಗೊಂಬನ್ನಿ, ಚಿಲ್ಲಿ ಚಿಕನ್ ಬೇಡ.
ಸರಿ.
ಬಿರಿಯಾನಿಗೆ ಗ್ರೇವಿ ಥರ ಇರಬೇಕು. ಶರತ ನಿಂಗೇನು ಗೊತ್ತು, ಅದಕ್ಕೆ ನಾನ್ ವೆಜ್ ತಿನ್ನು ಅನ್ನೋದು.
ಯಾವ ಕ್ಯಾಮ್ರಾ ವರ್ಕ್ ಆಗೋದು ಇದು? ಇದಲ್ವಾ?
ಹೇ ಹ್ಞೂ ಕಣ, ಅಲ್ಲ ಇವ್ನು ಯಾರು ಗುರು ಇವನು?
ಯಾಕೆ ಮುಟ್ಟಿದ್ರೆ ಏನಾಗಿರಲ್ಲ
ಹಾಂ ಹಾಂ ಮತ್ತೆ ಮುಟ್ಬಾರ್ದ ಡೈರೆಕ್ಟಾಗಿ ಲೆನ್ಸ್ ಎಲ್ಲ.
ನೀರಲ್ಲಿ ತೊಳೆದು. ಓ ಮುಚ್ಚದ.
ವಾಯ್ ಬರ್ತದೆ ಅದು.
ಗೈಸ್ ಗೈಸ್ ಒಳ್ಳೆ ಊಟ ಆಯ್ತು ಗೈಸ್. ಬಟ್ ಬಿರಿಯಾನಿ ಪರವಾಗಿಲ್ಲ, ಬಟ್ ಅದು ಚಿಲ್ಲಿ ಚಿಕನ್ ಚೆನ್ನಾ ಅಲ್ಲ ಚಿಕನ್ ಫ್ರೈ ಚೆನ್ನಾಗಿತ್ತು. ಶರತ್ ಹೆಂಗಿತ್ತು ಚಿಕನ್ ಫ್ರೈ? ಹಾ
ನೀ ನೀನ್ ಹೇಳ್ಬೇಕಣ್ಣ, ನಾ ಎಲ್ಲಿ ತಿಂದೆ ಅದು.
ಓ ಕರೆಕ್ಟ್ ಅಲ್ಲ. Raghu, how was the lunch?
ಚೆನ್ನಾಗಿತ್ತು.
Lunch ಹೇಳ್ಬೇಕಂದ್ರೆ
Was good, not lunch ಹಿಡಿದಿರಿ.
Lunch bro.
ಇವನ್ ಫೋಕಸ್ ಆಗ್ತಕಲ್ಲ.
ಗೈಸ್ ನಮ್ ಶರತ್ ಒಂದು ನ್ಯೂ ಇಯರ್ ಪಾರ್ಟಿ ಫುಲ್ ಜೋರು ಅಂದ್ಕೊಳ್ಳಿ ಗೈಸ್. ನೀನ್ ಹಾಕೊಂಡಿರೋ ಬಟ್ಟೆ ಸರಿ ಮತ್ತೆ ಬ್ರೋನಾ? Bro my phone, where's my phone bro? Okay bye. Sharatha ಓಡಿಸ್ಕೊಳ್ಳ.
ಭಾರತ ನಮ್ಮ ಮನೆಗೆ ಅದೇನ ಮಾಡ್ತೀವಿ.
ಏ ಮನೆ ನೋಡ್ಕೋಬೇಕು ಬ್ರೋ, ಜವಾಬ್ದಾರಿ. ಸರಿ ಬಾಯ್. ಫ್ರೆಂಡ್ಸಿಗೆಲ್ಲ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ನಾನು ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ಗೊತ್ತಾಯಿತು ಪಾತ್ರೆ ಬೇರೆ ಸ್ವಲ್ಪ ತೊಳಿಬೇಕಿತ್ತು. ಆ್ಯಕ್ಚುಲಿ ನೆನ್ನೆನೇ ತೊಳಿಬೇಕಿತ್ತು, ಬಟ್ ನಾನು ನಾಳೆ ತೊಳೆಯೋಣ ಅಂದ್ಕೊಂಡು ಸುಮ್ಮನಾಗಿದ್ದೆ. ಆ್ಯಕ್ಚುಲಿ ಇವತ್ತು ಅಷ್ಟೇ ನಾಳೆ ತೊಳೆಯೋಣ ಅಂತ ಸುಮ್ಮನಾಗಿದ್ದೆ. ಬಟ್ ನಮ್ಮಪ್ಪ ಅಮ್ಮ ಇನ್ನೇನು ಹೊರಟಿದ್ದಾರೆ ಅಂತ ಗೊತ್ತಾಯಿತು. ಪಾಪ ನಮ್ಮಮ್ಮ ಫಸ್ಟೇ ಟಯರ್ಡ್ ಆಗಿರ್ತಾರೆ ಅಲ್ಲಿ ಇಲ್ಲಿ ಜರ್ನಿ ಮಾಡಿ. ಸೊ ಅದಕ್ಕೆ ಅವ್ರ ಮನೆಗೆ ಬಂದ ತಕ್ಷಣ ಏನಕ್ಕೆ ಮತ್ತೆ ಕೆಲಸ ಕೊಡೋದು ಅಂದ್ಬಿಟ್ಟು ಪಾತ್ರೆನ ಈಗ ನಾನೇ ತೊಳಿತಿದ್ದೀನಿ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಶೆಲ್ಫ್ ಎಲ್ಲ ಸ್ವಲ್ಪ ಹಂಗಂಗೆ ಕ್ಲೀನ್ ಮಾಡ್ಕೊಂಡೆ. ಜೊತೆಗೆ ಸ್ಟವ್ ಅಷ್ಟೇ. ಇದು ನಮ್ಮಮ್ಮ ಇದು ಮಾಡ್ತಿದ್ರ ಅದೊಂದು ಗ್ಯಾಪ್ನ ಆಯ್ತು, ಅದಕ್ಕೆ ಅದ್ ಗ್ಯಾಪಿಸ್ಕೊಂಡು ಈ ಕೆಲಸನೂ ಮಾಡಿ ಮುಗಿಸ್ದೆ.
ಕರೆಕ್ಟ್ ಆ ಲಿರಿಕ್ಸ್? ಕರಗಿದೆ ನಾಲಿಗೆ ಮುಂದಕ್ಕೆ.
ಮುಂದಕ್ಕೆ ಹೇಳು.
ಏ, ಮುಂದಕ್ಕೆ ಲಿರಿಕ್ಸ್ ಮರ್ತೋಯ್ತು ನಂಗೆ.
ಸರಿ ಆಯ್ತು, ಫಸ್ಟಿಂದಾನೇ ಹೇಳು. ಆಹಾ
ಆಮೇಲೆ ಮೆರವಣಿಗೆ ಹೊರಟಂತೆ ನಾ ಸಾವಿಗೆ.
ಲವ ಲವ ಚೆನ್ನಾಗಿ ಹಾಡು ಹೇಳ್ತೀಯ ಕಣ್ಲಾ, ಸರಿಗಮಪ್ಪಾಗ ಹೋಗ್ಲಾ?
ಅಯ್ಯೋ, ನಾನ್ ಹಿಂಗೆ ಲಾಕ್ ಡೌನ್ ಆಗ ಒಂದಿಟ್ಟು ಹಾಡ್ ಹೇಳಿದ್ದೆ.
ಹಾ
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸತ್ತೋದ್ರು ಅಂತ ನಿಲ್ಸಿದ್ದೆ. ಹ್ಮ್, ಮತ್ತೆ ಟುಡುನ್ ಟುನ್
ಬೇರೆ ಬೇರೆ ಸಾಂಗ್ ಹೇಳ.
ವ್ಲಾಗ್ ಮಾಡ್ತಿದ್ದೆ, ಹಂಗೆ ಮಾಡಿದೆ.
ಹಾ.
ನಮ್ ಲವ ಇನ್ನೇನು ಹಾಡು ಹೇಳ್ದ ಗೈಸ್.
ಏನ್?
ಶರತ್ಂಗ್ ಫೋನ್ ಮಾಡಿದ್ರೆ ನಮ್ ಲವ ಎತ್ತಿ ಸಾಂಗ್ ಹೇಳ್ತಾನೆ. ಹಿಂಗೆ ನಮ್ ಲವ ಒಂಥರ ವಿಚಿತ್ರ. ಲೋ, ಅಲ್ಲೆಲ್ಲ ಮಾಡ್ತಿದ್ಯಾ?
ಜಾವ.
ಓ, ಕಂಬೈನ್ ಸ್ಟಡಿ ನೀನು ದಯ.
ಹ್ಮ್.
ಓ, ಏನೋ ಓದ್ಕೊಳ್ರಪ್ಪ. ಗೈಸ್, ಆ್ಯಕ್ಚುಲಿ ಇತ್ತೀಚೆಗೆ ನಾನು ಕಮೆಂಟ್ಗಳಿಗೆ ರಿಪ್ಲೈನೇ ಕೊಡ್ತಿಲ್ಲ. ಏನಕ್ಕೆ ರಿಪ್ಲೈ ಕೊಡ್ತಿಲ್ಲ ಅಂದರೆ ಜಾಸ್ತಿ ಕಮೆಂಟ್ಸ್ ಬರ್ತಾನೂ ಇಲ್ಲ, ಜೊತೆಗೆ ನಿಮ್ಮ ಕ್ವಶನ್ಸ್ ಆಗಲಿ ನಿಮ್ಮ ಡೌಟ್ ಆಗಲಿ ಆ ಥರ ಕಮೆಂಟ್ಸ್ ಯಾವುದೂ ಮಾಡ್ತಿಲ್ಲ. ಸೊ ಅದಕ್ಕೆ ನಾನು ಸುಮ್ಮನಾಗಿದೆ. ಬಟ್ ಲಾಸ್ಟ್ ವ್ಲಾಗಿಗೆ ಸ್ವಲ್ಪ ಜನ ಕಮೆಂಟ್ ಹಾಕಿದ್ದೀರಾ, ಅದಕ್ಕೆ ನಾನು ರಿಪ್ಲೈ ಮಾಡೋಣ ಅಂತ ಅನ್ಕೊಂಡೆ ಗೈಸ್. ಜೀವನ್ ಅನ್ನೋರು ಹಾಕೋರೆ, ಚಾರ್ಲಿಗೆ ಮಾಸ್ಕ್ ತೆಗಿ ಗುರು, ಯಾಕೆ ಮಾಸ್ಕ್ ಹಾಕಿ ಹಿಂಸೆ ಮಾಡ್ತೀಯ ನಾಯಿಗೆ ಅಂತ ಹಾಕೋರೆ. ನೀವು ನನ್ನ ಡೈಲಿ ವ್ಲಾಗನ್ನ ಫಾಲೋ ಮಾಡಲ್ಲ ಅಂತ ಆಯ್ತು ಇಲ್ಲಿಗೆ. ಏನಕ್ಕೆ ಅಂದರೆ ನಮ್ಮ ಚಾರ್ಲಿಗೆ ಮಾಸ್ಕ್ ಅಂದ್ರೆ ಈಗ ಡೈಲಿ ಅವನಿಗೆ ಸ್ವಲ್ಪ ಸ್ಕಿನ್ ಇನ್ಫೆಕ್ಷನ್ ಆಗಿದೆ ಬಾಲ್ಯದಿಂದ. ಅವನ್ಗೇನಾದ್ರು ಮಾಸ್ಕ್ ಏನಾದ್ರು ತೆಗೆದ್ರೆ ಅವನ್ ಅದನ್ನ ಕಚ್ಕೊಂಡು ಕೆರ್ಕೊಂಡು ಇನ್ನೂ ಗಾಯನ ಜಾಸ್ತಿ ಮಾಡ್ಕತಾನೆ. ಈ ಕಾರಣದಿಂದ ನಮ್ಮ ಚಾರ್ಲಿಗೆ ಎನಿ ಟೈಮ್ ಮಾಸ್ಕ್ ಹಾಕಿರ್ಬೇಕು. ಕಾರ್ತಿಕ್ ಅನ್ನೋರು ಹಾಕಿರೋದು, ಫಿಶ್ ಟ್ಯಾಂಕ್ ಮೇಲೆ ಇರುವ ಫೋಟೋ ಯಾರ್ದು? ಅದು ಆಕ್ಚುಲಿ ನಮ್ಮಮ್ಮ ಅದು. ನವೀನ್ ಅನ್ನೋರು ಹಾಕೋರೆ ಕಮೆಂಟು, ಮ್ಯಾಗಿ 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 ನಮ್ಮ ಕಾಲೇಜ್ ಒಳಗೆ ಹುಡುಗಿ ಹೆಸರು ಬ್ರೋ. ಕಿರಣ್ ಅಂತ ಹಾಕೋರೆ, ಗಂಧದ ಗುಡಿ ವ್ಲಾಗ್ ಗರಣ್ ಮೀಟ್ ಮಾಡಿ bro. K S R T C Kanakapura ಅವ್ರ ಚಾನಲ್ ನೇಮು. ಎಲ್ಲಿರ್ತಾರೆ ರಾಘು? ಎಲ್ಲಿರ್ತಾರೆ ರಾಘು? ಅವನ ಮನೇಲಿರ್ತಾನೆ. ಹರ್ಷ ಗೌಡ ಅಂತ ಕಮೆಂಟ್ ಹಾಕೋರೆ, ಬ್ರೋ ನೆಕ್ಸ್ಟ್ ಟೈಮು ಒಂದು ಕಾಲ್ ಹಾಕಿ ಸಾಕು ವಾಟರ್, ಅವಾಗ ಟೆಸ್ಟ್ ಮಾಡಿ ನೋಡಿ ಅಂತ ಹಾಕೋರೆ. ಅಂದ್ರೆ ಮೋಸ್ಟ್ಲಿ ಮ್ಯಾಗಿಗೆ ಹೇಳಿದ್ದಾರೆ. ರಜತ್ ಅನ್ನೋರು ಹಾಕೋರೆ, ಬ್ರೋ ನಿಮ್ಮ ಅಪ್ಪ ಅಮ್ಮನ ಇವತ್ತು ಮಾರ್ನಿಂಗ್ ಕುಂದಾಪುರದಲ್ಲಿ ನೋಡಿದ್ದೀನಿ. ಹೌದಾ? ಮೋಸ್ಟ್ಲಿ ನೀವೇನಾದ್ರು ಕನ್ಫ್ಯೂಸ್ ಏನಾದ್ರು ಮಾಡ್ಕೊಂಡಿದ್ದೀರಾ. ಹರೀಶ್ ಅಂತ ಕಮೆಂಟ್ ಹಾಕಿದ್ದಾರೆ, ನೀನು ಮತ್ತೆ ಸಾತ್ವಿಕ್ ಒಟ್ಟಿಗೆ ಡ್ಯಾನ್ಸ್ ರೀಲ್ಸ್ ಮಾಡಿ ನೋಡ್ಲಿಕ್ಕೆ ಒಳ್ಳೇದಾಗುತ್ತೆ. <laughs> ಬರೀ ಅನ್ಕೋತೀವಿ ಬಟ್ ಹಾಂ ಮಾಡಲ್ಲ. ಲಾಸ್ಟ್ ವ್ಲಾಗಿಗೆ ಇಷ್ಟ ಆಗಿತ್ತು ಕಮೆಂಟ್ಗಳು. ಇನ್ಮೇಲಿಂದ ವ್ಲಾಗು ಎಂಡಿಂಗ್ ಟೈಮಲ್ಲಿ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ತಾ ಹೋಗೋಣ. ನಿಮ್ಗೆ ಏನಾದ್ರು ಕ್ವಶನ್ಸು ಡೌಟು ಏನಾದ್ರು ಇದ್ರೆ ಕಮೆಂಟ್ ಮಾಡಿ ಗೈಸ್. ಒಟ್ಟಿನಲ್ಲಿ ಒಳ್ಳೇದು ಕಮೆಂಟ್ ಮಾಡಿ ಅಷ್ಟೇ. ನಿದ್ದೆ ಬೇರೆ ಬರ್ತೈತೆ, ಟೈಮ್ ನೋಡಿ ಇಲ್ಲಿ ಹನ್ನೆರಡು ಕಾಲಾಗಿದೆ. ವ್ಲಾಗ್ ಎಲ್ಲ ಎಡಿಟು ಮಾಡಿದೆ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚೆನ್ನಾಗಿ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.